ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ವಿಶೇಷತೆನ ಹೇಳೋದಕ್ಕಿಂತ ಮುಂಚಿತವಾಗಿ ನಾನು ಮೊದಲು ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ, ತುಂಬ ಜನ ನನ್ನ ವಿಡಿಯೋಗಳನ್ನು ನೋಡಿ ಒಳ್ಳೆ ಒಳ್ಳೆ ಕಮೆಂಟ್ಸ್ಗಳನ್ನು ಮಾಡ್ತೀರಾ, ಸಪೋರ್ಟ್ ಮಾಡ್ತೀರಾ, ಒಳ್ಳೆ ಒಳ್ಳೆ ಮೋಟಿವೇಶನನ್ನು ಕೊಡ್ತಾ ಇದ್ದೀರಾ. ತುಂಬಾ ಖುಷಿಯಾಗುತ್ತೆ, ತುಂಬಾ ಸಂತೋಷ ಆಗುತ್ತೆ. ಎಲ್ಲರಿಗೂ ಕೂಡ ಇದೇ ರೀತಿ ನನ್ನ ಮುಂದಿನ ವಿಡಿಯೋಗಳನ್ನು ಕೂಡ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಒಂದು ಒಳ್ಳೆಯ ಮೋಟಿವೇಶನ್ ಸಿಗುತ್ತೆ, ನನಗೂ ಕೂಡ ಒಂದು ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ಹಾಕಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ, ನೆಕ್ಸ್ಟು ಈ ಒಂದು ದೀಪಾವಳಿ ಹಬ್ಬದ ಬಗ್ಗೆ ವಿಡಿಯೋಗಳು ಕೂಡ ಬರುತ್ತೆ. ಒಳ್ಳೆ ಒಳ್ಳೆ ವಿಡಿಯೋಗಳು ಕೂಡ ನಿಮಗೋಸ್ಕರ ಪೂಜೆ ಸಮಯ ಆಗಿರ್ಬೋದು, ದೀಪಾವಳಿ ಹಬ್ಬವನ್ನು ಯಾವ ರೀತಿಯಾಗಿ ಮಾಡಬೇಕು, ದೀಪಾವಳಿ ಸಮಯ ಏನಿರುತ್ತೆ, ಹಬ್ಬವನ್ನು ಯಾವ ರೀತಿ ಮಾಡಬೇಕು, ಪೂಜೆಯನ್ನು ಯಾವ ರೀತಿ ಮಾಡಬೇಕು, ವಾಹನಗಳ ಪೂಜೆ ಯಾವ ರೀತಿ ಮಾಡಬೇಕು, ಲಕ್ಷ್ಮೀ ಪೂಜೆಯನ್ನು ಯಾವ ರೀತಿ ಮಾಡಬೇಕು, ಎಷ್ಟು ದೀಪಗಳನ್ನು ಇಡಬೇಕು, ಯಾವ ಒಂದು ಪಂಚಾಮೃತವನ್ನು ಮಾಡಬೇಕು, ಎಲ್ಲದ್ರ ಬಗ್ಗೆ ಮಾಹಿತಿನ ಕೊಡ್ತಾ ಹೋಗ್ತೀನಿ. ಎಲ್ಲರೂ ಕೂಡ ತುಂಬಾ ಸಪೋರ್ಟ್ ಮಾಡ್ತಿದ್ರ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತಾ ಈ ಒಂದು ವಿಶೇಷವಾಗಿರ್ತಕ್ಕಂತಹ ದೀಪಾವಳಿ ಅಮಾವಾಸ್ಯೆ ಬಗ್ಗೆ ನೋಡ್ತಾ ಹೋಗೋಣ. ದೀಪಾವಳಿ ಅಮಾವಾಸ್ಯೆ ಅಂತಲೇ ಹೇಳಿದ್ರೆ, ದೀಪಾವಳಿ ಅಮಾವಾಸ್ಯೆ ಅಂತ ಹೇಳಿದ್ರೆ ನಮಗೆ ಮೊದಲೇ ಸ್ಟಾರ್ಟ್ ಆಗುತ್ತೆ. ಒಂದು ಐದು ದಿನಗಳ ಕಾಲ ಈ ಒಂದು ಹಬ್ಬ ಅಂತಲೇ ಹೇಳ್ಬೋದು. ಐದು ದಿನಗಳ ಕಾಲ ಒಂದು ಹಬ್ಬವನ್ನು ನಾವು ಮಾಡಬೇಕಾ ಮಾಡ್ತಾ ಇರ್ತೀವಿ. ಯಾವಾಗ ಅಂದರೆ ಧನತ್ರಯೋದಶಿಯಿಂದ ಹಿಡಿದು ಯಮದ್ವಿತೀಯವರೆಗೂ ಕೂಡ ಈ ಒಂದು ಹಬ್ಬ ಇರುತ್ತೆ. ಯಮದ್ವಿತೀಯವರೆಗೂ ಯಮದ್ವಿತೀಯ ದಿನ ಕೊನೆಗೊಳ್ಳುತ್ತೆ. ಈ ಒಂದು ಐದು ದಿನಗಳ ಒಂದು ಹಬ್ಬವನ್ನು ನಾವು ಮಾಡ್ತಾ ಹೋಗ್ತೀವಿ. ಐದು ದಿನಗಳ ಹಬ್ಬವನ್ನು ದೀಪಾವಳಿ ಹಬ್ಬ ಅಂತ ಹೇಳ್ತೀವಿ. ದೀಪಾವಳಿ ಅಂತ ಹೇಳಿದ್ರೆ ಅಜ್ಞಾನದಿಂದ ಜ್ಞಾನದ ಕಡೆಗೆ, ಕತ್ತಲೆಯಿಂದ ಬೆಳಕಿನ ಕಡೆಗೆ ಅಂತ ಹೇಳ್ತೀವಿ. ಅಜ್ಞಾನವನ್ನು ನಮ್ಮ ಮನಸ್ಸಿನಲ್ಲಿ ಏನು ದ್ವೇಷ, ಅಸೂಯೆ, ವಂಚನೆ ಒಂದು ಏನೆಲ್ಲ ಇರುತ್ತೆ ಎಲ್ಲ ಕೆಟ್ಟದನ್ನು ನಾವು ತೆಗೆದು ಹಾಕಿ ಒಳ್ಳೆಯ ಒಂದು ಜ್ಞಾನವನ್ನು ಬೆಳೆಸ್ಕೊಳ್ಳೋದಕ್ಕೆ ಒಂದು ದೀಪಾವಳಿ ಹಬ್ಬ ಅಂತ ಹೇಳ್ತೀವಿ. ಕತ್ತಲೆ ಅಂದರೆ ನಮ್ಮ ಕಷ್ಟಗಳು ಕಳೆದು ಒಳ್ಳೆಯ ದಿನಗಳು ಬರ್ತಾ ಇದೆ ಅಂತ ಅನ್ನೋದಕ್ಕೆ ಬೆಳಕಿನ ಕಡೆಗೆ ಅಂತ ಹೇಳ್ತೀವಿ. ಅಂದರೆ ಕತ್ತಲೆಯಿಂದ ಬೆಳಕಿನ ಕಡೆಗೆ ಹೋಗೋದಕ್ಕೆ ದೀಪಾವಳಿ ಹಬ್ಬ ಅಂತ ಹೇಳ್ತೀವಿ. ಹಾಗೆ ನಮ್ಮ ಹಿಂದೂ ಪುರಾಣಗಳ ಪ್ರಕಾರ ಒಂದು ರಾಮ, ಸೀತೆ, ಲಕ್ಷ್ಮಣ ಮೂವರು ಕೂಡ ವನವಾಸಕ್ಕೆ ಹೋಗಿರ್ತಕ್ಕಂಥವ್ರು ವಾಪಸ್ಸು ಅಯೋಧ್ಯೆಗೆ ಬಂದಿರುವಂತಹ ದಿನವನ್ನು ದೀಪಾವಳಿ ಹಬ್ಬ ಅಂತೀವಿ. ರಾಮನಿಗೆ ಪಟ್ಟಾಭಿಷೇಕವಾದಂತಹ ದಿನವನ್ನು ನಾವು ದೀಪಾವಳಿ ಹಬ್ಬ ಅಂತ ಹೇಳಿ ಆಚರಣೆ ಮಾಡ್ತೀವಿ. ಈ ಒಂದು ಹಬ್ಬವನ್ನು ಯಾವ ರೀತಿಯಾಗಿ ಆಚರಣೆ ಮಾಡಬೇಕು, ಯಾವೆಲ್ಲ ಸಮಯದಲ್ಲಿ ನಾವು ಆಚರಣೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗತ್ತೆ ಅನ್ನೋದ್ರ ಬಗ್ಗೆ ನೋಡ್ತಾ ಹೋಗೋಣ. ಆಶ್ವೀಜ ಮಾಸದಂದು ಈ ಹಬ್ಬ ಸ್ಟಾರ್ಟ್ ಆಗುತ್ತೆ. ಕೃಷ್ಣ ಪಕ್ಷ ಆಶ್ವೀಜ ಮಾಸದಂದು ಈ ಒಂದು ಹಬ್ಬವನ್ನು ನಾವು ಮಾಡ್ತೀವಿ. ವರ್ಷದ ಕೊನೆಯ ಹಬ್ಬ ಆಗಿರುತ್ತೆ. ತುಂಬಾ ಒಂದು ಪ್ರಾಶಸ್ತ್ಯವಾಗಿರ್ತಕ್ಕಂಥ ಹಬ್ಬ ಆಗಿರುತ್ತೆ. ನಮ್ಮ ಹಿಂದೂಗಳ ಪ್ರಕಾರ ಒಂದು ಒಳ್ಳೆಯ ಫಲಗಳನ್ನು ಕೊಡುವಂಥ ಹಬ್ಬ. ನಾವೇನೇ ಒಂದು ಸಂಕಲ್ಪಗಳನ್ನು ಮಾಡಿಕೊಂಡ್ರೂ ಕೂಡ ಈಡೇರಿಸುವಂಥ ಹಬ್ಬ ದೀಪಾವಳಿ ಹಬ್ಬ. ಹಾಗೆ ಅಮಾವಾಸ್ಯೆ ಪೂಜೆಯನ್ನು ಯಾವ ಒಂದು ಇದರಲ್ಲಿ ಮಾಡ್ಕೋಬೇಕು, ಯಾವತ್ತು ಅಮಾವಾಸ್ಯೆ ಬರುತ್ತೆ ಅನ್ನೋದ್ರ ಬಗ್ಗೆ ನೋಡ್ತಾ ಹೋಗೋಣ. ಅಕ್ಟೋಬರ್ ಇಪ್ಪತ್ತು ಸೋಮವಾರ ಅಮಾವಾಸ್ಯೆ ಬರುತ್ತೆ. ಸೋಮವಾರ ಎಷ್ಟು ಗಂಟೆಗೆ ಅಮಾವಾಸ್ಯೆ ಬರುತ್ತೆ ಎಲ್ಲದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಸೋಮವಾರ ನಮಗೆ ಅಮಾವಾಸ್ಯೆ ಬಂದು ಮೂರು ನಲವತ್ತ್ನಾಲ್ಕಕ್ಕೆ ಪ್ರಾರಂಭವಾಗುತ್ತೆ. ಅಕ್ಟೋಬರ್ ಇಪ್ಪತ್ತೊಂದು ಮಂಗಳವಾರ ನಮಗೆ ಐದು ಐವತ್ನಾಲ್ಕಕ್ಕೆ ಅಮಾವಾಸ್ಯೆ ಕೊನೆಯಾಗುತ್ತದೆ. ಈ ಒಂದು ಸಮಯದಲ್ಲಿ ನಾವು ಲಕ್ಷ್ಮೀ ಹಬ್ಬವನ್ನು ಮಾಡತಕ್ಕಂಥದ್ದು ತುಂಬಾ ಒಳ್ಳೆಯದಾಗತ್ತೆ. ಐದು ಅಂದರೆ ಮಂಗಳವಾರ ನಾವು ಲಕ್ಷ್ಮೀ ಹಬ್ಬವನ್ನು ಮಾಡೋದ್ರಿಂದ ಒಳ್ಳೆಯ ಒಂದು ಫಲವನ್ನು ನಾವು ಪಡ್ಕೋಬೋದು. ಸೋಮವಾರ ನಮಗೆ ಮೂರು ನಲವತ್ತ್ನಾಲ್ಕಕ್ಕೆ ಪ್ರಾರಂಭ ಆಗುತ್ತೆ. ಸೋಮವಾರ ಸಂಜೆ ಮಾಡುವಂಥವ್ರು ಕೂಡ ಆರೂವರೆಯಿಂದ ಏಳುವರೆಗಳ ಏಳುವರೆ ಒಳಗಡೆ ಮಾಡ್ಕೋಬೋದು. ಮಂಗಳವಾರ ಮಾಡ್ತೀನಿ ಅನ್ನೋರು ಕೂಡ ಅಮಾವಾಸ್ಯೆ ಮುಗಿಯೋವಷ್ಟರಲ್ಲಿ ನೀವು ಲಕ್ಷ್ಮೀ ಪೂಜೆಯನ್ನು ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದಾಗುತ್ತೆ. ಅಂದರೆ ಮಧ್ಯಾಹ್ನ ಆಗಿರ್ಬೋದು, ಬೆಳಗ್ಗೆ ಆಗಿರ್ಬೋದು, ಅವತ್ತಿನ ದಿವಸ ಅಮಾವಾಸ್ಯೆ ಇರೋದ್ರಿಂದ ಅಮಾವಾಸ್ಯೆ ಲಕ್ಷ್ಮಿ ಅಂತಲೇ ನಾವು ಹೇಳೋದ್ರಿಂದ ಅಮಾವಾಸ್ಯೆ ಐದು ನಲವತ್ತ್ನಾಲ್ಕಕ್ಕೆ ಕೊನೆಗೊಳ್ಳುತ್ತೆ ಮಂಗಳವಾರ. ಆ ಒಂದು ಟೈಮ್ ಮುಗಿಯೋವಷ್ಟರೊಳಗಡೆನೆ ನೀವು ಅಮಾವಾಸ್ಯೆ ಪೂಜೆಯನ್ನು ಮಾಡ್ಕೋಬೋದು. ಇನ್ನು ವಾಹನಗಳ ಪೂಜೆಯನ್ನು ಮಾಡೋರು ಸೋಮವಾರ ಮಾಡಿದ್ರೇ ತುಂಬಾ ಒಳ್ಳೆಯ ದಿನ ಆಗಿರುತ್ತೆ ಸೋಮವಾರ. ನೀವು ಮಂಗಳವಾರ ಯಾಕೆಂದರೆ ಸಂಜೆ ಮಾಡ್ತಕ್ಕಂಥವ್ರು ಅಮಾವಾಸ್ಯೆ ಮುಗ್ದೋಗಿರುತ್ತೆ, ಹಾಗಾಗಿ ಮಾಡೋದಕ್ಕೆ ಬರೋದಿಲ್ಲ. ಹಾಗಾಗಿ ಸೋಮವಾರ ಸಂಜೆನೇ ನೀವು ವಾಹನಗಳ ಪೂಜೆಯನ್ನು, ವಾಹನ ಲಕ್ಷ್ಮೀ ಪೂಜೆಯನ್ನು ನೀವು ಮಾಡ್ಬೋದು. ತುಂಬಾ ಒಳ್ಳೆ ಒಳ್ಳೆಯ ಪ್ರತಿಫಲವನ್ನು ಕಾಣ್ಬೋದು. ಹಾಗೆ ಶುಭ ಮುಹೂರ್ತ ಬಂದ್ಬಿಟ್ಟು ನಾವು ಲಕ್ಷ್ಮೀ ಪೂಜೆಯನ್ನು ಮಾಡಲಿಕ್ಕೆ ಸೋಮವಾರ ಆರೂವರೆಯಿಂದ ಏಳುವರೆ ಒಳಗಡೆ ನಾವು ಪೂಜೆನ ಮಾಡಿದ್ರೆ ತುಂಬಾ ಪ್ರಾಶಸ್ತ್ಯವಾಗಿರ್ತಕ್ಕಂಥ ಟೈಮ್ ಅದು. ಒಂದು ಒಳ್ಳೆಯ ಮುಹೂರ್ತವನ್ನು ಮುಹೂರ್ತ ಇರೋವಂಥ ಟೈಮು. ಆ ಒಂದು ಟೈಮಲ್ಲಿ ನಾವು ಮಾಡಿದ್ರೆ ತುಂಬಾ ಒಂದು ಒಳ್ಳೆಯ ಪ್ರತಿಫಲವನ್ನು ನಾವು ಕಾಣ್ಬೋದು. ಈ ಒಂದು ದಿನ ಏನು ಮಾಡ್ತಾರೆ ಅಂದರೆ ತಾಯಿ ಭೂಲೋಕ ಅಂದರೆ ದೇವಲೋಕದಿಂದ ಭೂಲೋಕಕ್ಕೆ ತಾಯಿ ಲಕ್ಷ್ಮೀ ದೇವಿ ಮತ್ತು ಕುಬೇರ ದೇವರು ಇಬ್ಬರು ಕೂಡ ಸಂಚರಿಸೋದ್ರಿಂದ ಈ ಒಂದು ದಿನದಲ್ಲಿ ನಾವು ಲಕ್ಷ್ಮೀ ಪೂಜೆಯನ್ನು ಅಂದರೆ ಅಮಾವಾಸ್ಯೆ ದಿವಸ ನಾವು ಲಕ್ಷ್ಮೀ ಪೂಜೆಯನ್ನು ಮಾಡೋದ್ರಿಂದ ನಾವು ಶ್ರದ್ಧಾ ಭಕ್ತಿಯಿಂದ ಮಾಡಿದ್ದೇ ಆಗಿದ್ದಲ್ಲಿ ಆ ಮನೆಗೆ ಲಕ್ಷ್ಮಿ ಆಹ್ವಾನ ಆಗ್ತಾಳೆ. ಆ ಮನೆಗೆ ಯಾವಾಗಲೂ ಕೂಡ ಲಕ್ಷ್ಮಿಯ ಕೃಪಾ ಕಟಾಕ್ಷ ಇರುತ್ತೆ ಅಂತ ಹೇಳಿ ಪುರಾಣಗಳಲ್ಲಿ ಹೇಳ್ತಾರೆ. ಹಾಗಾಗಿ ಆ ಒಂದು ದಿನಾನೇ ನಾವು ಲಕ್ಷ್ಮೀ ಪೂಜೆನ ಮಾಡಿದ್ರೆ ತುಂಬಾ ಒಂದು ಒಳ್ಳೆಯ ಪ್ರತಿಫಲವನ್ನು ನಾವು ಕಾಣ್ಬೋದು. ಕಳಶವನ್ನು ಇಡಬೇಕು. ಲಕ್ಷ್ಮೀ ಪೂಜೆಯ ಮಾಡುವಂತಹ ವಿಧಾನವನ್ನು ಹೇಳ್ತೀನಿ. ಕಳಶವನ್ನು ಇಡಬೇಕು. ಕಳಶದಲ್ಲಿ ನಾವು ಏನು ನಾಣ್ಯಗಳನ್ನು ಹಾಕಬೇಕು. ಬಂಗಾರದ ಕಲರ್ ನಾಣ್ಯಗಳನ್ನು ಹಾಕಬೇಕು. ಅಂದರೆ ನಮಗೆ ಹತ್ತು ರೂಪಾಯಿ, ಐದು ರೂಪಾಯಿ, ಇಪ್ಪತ್ತು ರೂಪಾಯಿ ಕಾಯಿನ್ ಬರುತ್ತಲ್ವ, ಗೋಲ್ಡ್ ಕಲರ್ ಕಾಯಿನು, ಆ ಒಂದು ಕಾಯಿನನ್ನು ಹಾಕಿ ನೀವು ಡ್ರೈ ಫ್ರೂಟ್ಸ್ಗಳನ್ನು ಹಾಕಬೇಕು. ಡ್ರೈ ಫ್ರೂಟ್ಸು ಬ ದ್ರಾಕ್ಷಿ, ಬಾದಾಮು, ಗೋಡಂಬಿ, ಯಾಲಕ್ಕಿ, ಲವಂಗ ಈ ಥರ ಬೆಲೆ ಬಾಳುವಂಥದ್ದು ಅಂದರೆ ಲಕ್ಷ್ಮಿಗೆ ಒಂದು ಪ್ರಿಯವಾಗಿರ್ತಕ್ಕಂಥ ವಸ್ತುಗಳನ್ನು ಅದಕ್ಕೆ ಹಾಕಬೇಕು. ಹಾಕ್ಬಿಟ್ಟು ಐದು ಒಂದು ಕ ಐದು ವೀಳ್ಯದೆಲೆ ಅಥವಾ ಐದು ಮಾವಿನ ಎಲೆಗಳಿಂದ ಆ ಒಂದು ಕಳಶವನ್ನು ಇದು ಮಾಡಬೇಕು. ಅದಾದಮೇಲೆ ಒಂದು ತೆಂಗಿನಕಾಯಿಗೆ ಅರಿಶಿಣ ಹಚ್ಚಿ ಆ ತೆಂಗಿನಕಾಯಿಯನ್ನು ಆ ಕಾಯಿಯಲ್ಲಿ ಅಂದರೆ ಆ ಕಳಶದಲ್ಲಿ ಇಟ್ಟು ಲಕ್ಷ್ಮಿಯನ್ನು ಆಹ್ವಾನ ಮಾಡಬೇಕು. ಅದಕ್ಕೆ ಅರಿಶಿನ, ಕುಂಕುಮ, ಹೂಗಳಿಂದ ಯಾವುದೇ ಹೂವಾಗಿರ್ಬೋದು, ಹಳದಿ ಹೂಗಳನ್ನು ಇಟ್ಟರೆ ಇನ್ನೂ ತುಂಬಾ ಒಳ್ಳೆಯದು. ಇನ್ನು ಕೆಂಪು ದಾಸವಾಳ ಹೂವನ್ನು ಇಟ್ಟರೆ ತುಂಬಾ ಒಳ್ಳೆಯದಾಗುತ್ತೆ. ಕೆಂಪು ಕನಕಾಂಬರ ಆಗಿರ್ಬೋದು, ಕೆಂಪು ದಾಸವಾಳ ಹೂವಿಂದ ನಾವು ಲಕ್ಷ್ಮಿಯನ್ನು ಆಹ್ವಾನಿಸಬೇಕು. ಅಂದರೆ ಪಂಚಾಮೃತಗಳನ್ನು ತಯಾರು ಮಾಡಬೇಕು. ಪಂಚ ಪ್ರಸಾದಗಳನ್ನು ತಯಾರು ಮಾಡಿಬಿಟ್ಟು ಅಂದರೆ ಐದು ಥರದ ಹಣ್ಣುಗಳನ್ನು, ಐದು ಥರದ ಪ್ರಸಾದಗಳನ್ನು ನಾವು ನೈವೇದ್ಯನ ಮಾಡಬೇಕು.
ಇದನ್ನು ಮಾಡಿಬಿಟ್ಟು ನಮಗೆ ಸಾಧ್ಯವಾದರೆ ದಾನ ಧರ್ಮಗಳನ್ನು ಕೂಡ ಆವತ್ತಿನ ದಿವಸ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ಐದು ಜನ ಮಕ್ಕಳಿಗಾಗಿರ್ಬೋದು, ಐದು ಜನ ಮುತ್ತೈದೆಯರಿಗಾಗಿರ್ಬೋದು, ನಮ್ಮ ಕೈಲಾದಷ್ಟು ಉಡಿಯನ್ನು ತುಂಬಬೇಕು, ಆಹಾರವನ್ನು ಕೊಡಬೇಕು. ಇದರಿಂದ ತುಂಬಾ ಒಳ್ಳೆಯ ಪ್ರತಿಫಲವನ್ನು ನಾವು ನೋಡ್ಬೋದು ಅಂತ ಹೇಳ್ತೀವಿ. ಯಾಕೆಂದರೆ ಲಕ್ಷ್ಮೀ ದೇವಿ ಅವತ್ತು ಭೂಮಿಯಲ್ಲಿ ಸಂಚರಿಸೋದ್ರಿಂದ ಪ್ರತಿಯೊಂದು ಮನೆ ಮನೆಗೂ ಕೂಡ ಭೇಟಿಯಾಗ್ತಾರಂತೆ. ಅವತ್ತು ನನ್ನ ಒಂದು ಹಬ್ಬವನ್ನು ಶ್ರದ್ಧಾಭಕ್ತಿಯಿಂದ ಯಾರು ಪೂಜೆ ಮಾಡ್ತಾರೆ, ಯಾರು ಎಷ್ಟು ಜನಕ್ಕೆ ಒಂದು ಪ್ರಸಾದವನ್ನು ಅಂದರೆ ನಿರ್ಗತಿಕರಿಗಾಗಿರ್ಬೋದು ಅಥವಾ ದಾನ ಧರ್ಮಗಳನ್ನು ಮಾಡೋರಾಗಿರ್ಬೋದು, ಅಂಥವ್ರ ಮನೇಲಿ ಸದಾ ನಾನು ನನ್ನ ಒಂದು ಕೃಪಾ ಕಟಾಕ್ಷ ಇರುತ್ತೆ ಅಂತ ಆಶೀರ್ವಾದ ಮಾಡುವಂತಹ ದಿನ ಆಗಿರುತ್ತೆ. ಹಾಗಾಗಿ ಶ್ರದ್ಧಾಭಕ್ತಿಯಿಂದ ಯಾರು ಪೂಜೆನ ಮಾಡಿ ಒಂದು ಲಕ್ಷ್ಮೀ ದೇವಿಗೆ ಕೃಪಾ ಕಟಾಕ್ಷರಾಗ್ತಾರೋ ಆ ಮನೆಯಲ್ಲಿ ಸದಾ ಲಕ್ಷ್ಮಿ ನೆಲೆಸಿರ್ತಾಳೆ ಅನ್ನೋ ನಂಬಿಕೆ ಕೂಡ ಇದೆ. ಹಾಗಾಗಿ ಯಾರು ಅವತ್ತಿನ ದಿವಸ ಕೈಲಾದಷ್ಟು ನಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾವು ಬೇರೆಯವರಿಗೆ ಪ್ರಸಾದ ಒಂದು ನಮ್ಮ ಕೈಲಿ ಏನೂ ಆಗೋದೇ ಇಲ್ಲ ಅನ್ನೋರು ಅಟ್ಲೀಸ್ಟ್ ಒಂದು ಸಿಹಿ ಪದಾರ್ಥವನ್ನಾದರೂ ಮಾಡಿ ನಾಲ್ಕು ಜನ ಮಕ್ಕಳಿಗಾದರೂ ಆಯಿತು, ಅಥವಾ ಒಂದು ಯಾರಾದರೂ ರೋಡ್ ಪಕ್ಕದಲ್ಲಿ ಅವತ್ತಿನ ದಿವಸ ಏನಾದರೂ ಆಗಿರ್ಬೋದು, ಒಂದು ಐದು ಜನಕ್ಕೆ ನಾವು ಒಂದು ಏನು ನಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾವು ದಾನ ಧರ್ಮಗಳನ್ನು ಮಾಡಿದ್ರೆ ತುಂಬಾ ಒಳ್ಳೆಯ ಪ್ರತಿಫಲವನ್ನು ನಾವು ಕಾಣ್ಬೋದು. ಹಿಂದಿನ ಕರ್ಮದ ಪಾಪ ಫಲಗಳನ್ನು ಕೂಡ ನಾವು ಕಳ್ಕೊಬೋದು. ಏನು ಹಿಂದಿನ ಕ ಜನ್ಮದಲ್ಲಿ ಪಾಪಗಳಿರುತ್ತೆ, ನಮ್ಮ ಕರ್ಮಗಳಿರುತ್ತೆ, ಅದೆಲ್ಲನೂ ಕೂಡ ಕಳ್ಕೊಳ್ಳುವಂತಹ ಒಂದು ದಿನವಾಗಿರುತ್ತೆ ಈ ಒಂದು ದಿನ ಅಂತಲೇ ಹೇಳ್ಬೋದು. ಹಾಗೆ ಲಕ್ಷ್ಮೀನ ಆಹ್ವಾನ ಮಾಡಿದ ದಿವಸ ನಾವು ವಾಹನ ಪೂಜೆನೂ ಅಷ್ಟೇ ಇದೇ ಒಂದು ಟೈಮಲ್ಲಿ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಅವತ್ತು ಸೋಮವಾರ ಸಂಜೆ ಆರೂವರೆಯಿಂದ ಏಳುವರೆ ಒಳಗಡೆ ನಾವು ಲಕ್ಷ್ಮೀ ಪೂಜೆಯನ್ನು ಮಾಡ್ತಕ್ಕಂಥದ್ದು, ವಾಹನಗಳ ಲಕ್ಷ್ಮೀ ಪೂಜೆಯನ್ನು ಮಾಡ್ತಕ್ಕಂಥದ್ದು. ವಾಹನಗಳ ಲಕ್ಷ್ಮೀ ಪೂಜೆಯನ್ನು ಯಾಕೆ ಮಾಡಬೇಕು ಅಂತ ಹೇಳಿದ್ರೆ, ನಮ್ಮ ಮನೆಯಲ್ಲಿ ಕೆಲವೊಂದು ವಾಹನಗಳನ್ನು ತಂದಿರ್ತೀವಿ, ದಸರಾ ಟೈಮಲ್ಲಿ ಪೂಜೆ ಎಲ್ಲನೂ ಕೂಡ ಮಾಡಿರ್ತೀವಿ. ಅಯ್ಯೋ ಇದು ದೀಪಾವಳಿ ಟೈಮಲ್ಲಿ ಯಾಕೆ ಮಾಡೋದು ಅಂತ ಹೇಳಿ ಸುಮ್ಮನೆ ಇರಬಾರ್ದು. ಆವತ್ತಿನ ದಿವಸನೂ ಕೂಡ ವಾಹನ ಅಂತ ಹೇಳಿದ್ರೆ ಒಂದು ಲಕ್ಷ್ಮಿ, ನಾವು ಏನೇ ಒಂದು ಮನೆಗೆ ತರ್ತೀವಿ ಅಂತ ಹೇಳಿದ್ರು ಕೂಡ ಆ ಒಂದು ಅದು ಎಲ್ಲದಕ್ಕೂ ಕೂಡ ಒಂದು ಇದು ಇದ್ದೇ ಇರುತ್ತೆ, ಪದ್ಧತಿಗಳು ಇದ್ದೇ ಇರುತ್ತೆ. ಹಿಂದಿನ ಕಾಲದಿಂದಲೂ ಕೂಡ ಅದು ನಡ್ಕೊಂಡು ಬಂದಿರುವಂತಹ ರೀತಿಯಾಗಿರುತ್ತೆ. ವಾಹನಗಳ ಪೂಜೆ ಮಾಡೋರು ಕೂಡ ವಾಹನದ ಮುಂದೆ ಲಕ್ಷ್ಮಿಯನ್ನು ಇಟ್ಟು ಪೂಜೆ ಮಾಡ್ತಾರೆ. ಅದು ಕೂಡ ನಮಗೆ ಯಾವುದೇ ಆ ವಾಹನದಿಂದ ಆಗುವಂಥ ತೊಂದರೆಗಳನ್ನು ತಪ್ಪಿಸ್ಲಿಕ್ಕೆ ತಾಯಿ ಲಕ್ಷ್ಮಿಯ ಕೃಪಾ ಕಟಾಕ್ಷ ಇರಲಿ ಅಂತ ಹೇಳಿ ನಾವು ಪೂಜೆನ ಮಾಡೋವಂಥದ್ದಾಗಿರುತ್ತೆ. ಹಾಗಾಗಿ ಆರೂವರೆಯಿಂದ ಏಳುವರೆ ಒಳಗಡೆನೆ ನೀವು ಪೂಜೆನ ಮಾಡ್ತಕ್ಕಂಥದ್ದು ಒಳ್ಳೆಯ ದಿನ ಆಗಿರುತ್ತೆ, ಒಳ್ಳೆಯ ಟೈಮ್ ಆಗಿರುತ್ತೆ, ಒಳ್ಳೆಯ ಮುಹೂರ್ತ ಆಗಿರುತ್ತೆ ಅಂತ ಹೇಳ್ತೀವಿ. ಹಾಗಾಗಿ ಆದಷ್ಟು ಸೋಮವಾರ ಸಂಜೆನೇ ನೀವು ಪೂಜೆನ ಮಾಡ್ಕೋಬೋದು. ಇಲ್ಲ ಸೋಮವಾರ ಸಂಜೆ ಆಗಲ್ಲ ಅಂತ ಹೇಳೋರು ಮಂಗಳವಾರ ನೀವು ಪೂಜೆನ ಮಾಡ್ಕೋಬೋದು. ಅದು ಸಂಜೆ ಐದು ಐವತ್ನಾಲ್ಕರ ಒಳಗಡೆ ನೀವು ಲಕ್ಷ್ಮೀ ಪೂಜೆನ ಆಗಿರ್ಬೋದು, ವಾಹನಗಳ ಪೂಜೆನ ಆಗಿರ್ಬೋದು ಮಾಡ್ಕೋಬೋದು. ಒಳ್ಳೆಯ ದಿನ ಆಗಿರುತ್ತೆ, ಒಳ್ಳೆಯ ಟೈಮ್ ಆಗಿರುತ್ತೆ ಅಂತ ಹೇಳ್ಬೋದು. ಹಾಗೆಯೇ ಈ ಒಂದು ವಿಡಿಯೋಗಳನ್ನು ನೋಡಿದ್ದಕ್ಕಾಗಿ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದ.